ನಿಮ್ಮ ವ್ಲಾಗ್ ಅಥವಾ ಲೈವ್ ಸ್ಟ್ರೀಮ್ಗಳಲ್ಲಿ ಶಬ್ದ ಉಂಟಾಗ್ತಿದೆಯಾ? ಈಗ ನಿಮಗಾಗಿ ಒಂದು ಪರಿಹಾರ, this CEROAN wireless microphone. ಇದು ವಿಡಿಯೋ ಮಾಡುವವರಿಗೆ ಒಂದು ಒಳ್ಳೆ ಗಜೆಟ್ ಆಗಿದೆ, ಸೂಪರ್ ಗಜೆಟ್. ಇದ್ರ ಫೀಚರ್ ತಿಳಿಸ್ಕೊಂಡು ಹಿಂಗೆ ಮೊದಲು ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಈ ಥರ ವಿಡಿಯೋ ನಾವು ಮಾಡ್ತಾ ಇರ್ತೀವಿ ನಿಮಗೋಸ್ಕರ. ಈ ಥರ ಒಳ್ಳೆ ಒಳ್ಳೆ ಗಜೆಟ್ನ ತರ್ತಾ ಇರ್ತೀವಿ, ಹಾಗೆ ಒಳ್ಳೆ ವೆಹಿಕಲ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿ ಅದಕ್ಕೆ. ಸೊ ಇದ್ರ ವಿಶೇಷತೆ ಏನಂದರೆ, ಇದನ್ನು ನೋಡ್ರಿ, ಎಷ್ಟು ಇದರೊಳಗೆ ಏನೇನಿದೆ ಏನೇನಿಲ್ಲ ನೋಡೋಂಬರ್ರಿ. ಸೊ ಇದು CEROAN wireless microphone. So ಇದನ್ನು ಬಂದು ನೋಡ್ರಿ, Plug and Play features ಹೊಂದಿದೆ ಇದು. ಅಂದರೆ ನಿಮ್ಮದೊಂದು ಸಿ ಟೈಪ್ ಚಾರ್ಜರ್ ಇದೆಯಲ್ಲ ಇದು, ಸೊ ಇದಕ್ಕೊಂದು ನಮ್ಮದು ಈ ಟೈಪ್ ಒಂದು ಇದಿದೆ ಪ್ಲಗ್. ಸೊ ಇದನ್ನು ಇದಕ್ಕೆ ಹಾಕಿದರೆ ಡೈರೆಕ್ಟ್ ಪ್ಲೇ ಆಗುತ್ತೆ. ಇಲ್ಲಿ ಓ ಟಿ ಜಿ ಅಂತ ಇರುತ್ತೆ. ಸೊ ಬನ್ನಿ ನಾ ತೋರಿಸ್ತೇನೆ ನಿಮಗೆ. ನಿಮ್ಮದು ಇದು ಸೆಟ್ಟಿಂಗ್ ಹೋದರೆ ಓ ಟಿ ಜಿ ಅಂತ ಟೈಪ್ ಮಾಡಿ. ಇದು ಕೆಲವೊಂದು ಮೊಬೈಲ್ಗೆ ಡೈರೆಕ್ಟಾಗಿ ಬರುತ್ತೆ, ಡೈರೆಕ್ಟ್ ಪ್ಲಗ್ ಮಾಡಿದರೆ ಡೈರೆಕ್ಟಾಗಿ ಓಪನ್ ಆಗುತ್ತೆ. ಸೊ ಒಂದೊಂದು ಮೊಬೈಲಲ್ಲಿ ಈಗ ಓ ಟಿ ಜಿ ಅಂತ ಬರುತ್ತೆ ನೋಡಿ ಇದು. So O T G connection so ಲಾಸ್ಟಲ್ಲಿದೆ ನೋಡಿ ಇದು ಓ ಟಿ ಜಿ ಕನೆಕ್ಷನ್. ಇದು ಆನ್ ಮಾಡ್ಕೊಂಡ್ರೆ ಸಾಕು, ನೀವು ಪ್ಲಗ್ ಇನ್ ಮಾಡಿದರೆ ಡೈರೆಕ್ಟಾಗಿ ನಿಮಗೆ ರೆಕಾರ್ಡ್ ಮಾಡ್ಬೋದು. ಸೊ ಇದಕ್ಕೆ Plug and Play features ಅಂತಾರೆ. ಸೊ ಇದಕ್ಕೆ ಇದರಲ್ಲಿ ನೋಡಿ ಮತ್ತೇನಿದೆ ನೋಡೋಣ ಬನ್ನಿ. ಸೊ ಎರಡು ಎರಡು ಇದಕ್ಕೆ ಬಡ್ಸ್ ಕೊಟ್ಟಿದ್ದಾರೆ ಎಕ್ಸ್ಟ್ರಾ ಫಿಲ್ಟರ್ಸ್. Then ಇದರೊಳಗೆ ಒಂದು ನಮ್ಮದು ಮ್ಯಾನುವಲ್ ಇದೆ, ಒನ್ ಇಯರ್ ವಾರಂಟಿ ಕಾರ್ಡ್ ಇದೆ. ಸೊ ಇದರಲ್ಲಿ ನಮಗೆ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ ನೋಡಿ, ಒಳ್ಳೆ ಕ್ವಾಲಿಟಿ ಇದೆ ಚಾರ್ಜಿಂಗ್ ಕೇಬಲ್. ನಾನು ಯೂಸ್ ಮಾಡಿಲ್ಲ ಇದನ್ನ, ಯಾಕಂದರೆ ನನ್ನ ಮೊಬೈಲ್ದು ಸಿ ಕೇಬಲ್ ಇದೆ. ಸೊ ಅದರಲ್ಲಿ ನಾನು ಚಾರ್ಜ್ ಮಾಡೋದು, ಏನು ಪ್ರಾಬ್ಲಮ್ ಇಲ್ಲ. ಬೇರೆ ನಿಮ್ಮ ಕಡೆ ಕೇಬಲ್ ಇದ್ದರೆ ಚಾರ್ಜ್ ಮಾಡ್ಬೋದು ಅದರಲ್ಲೇ. ಸೊ ಇಷ್ಟು ಇದರೊಳಗೆ ಪಾರ್ಟ್ಸ್ ಇದೆ, ಆಮೇಲೆ ವಿಶೇಷತೆ ಇದರದ್ದು. ಸೊ ನೆಕ್ಸ್ಟ್ ಇದರದ್ದು ಮುಖ್ಯ ಫೀಚರ್ ಏನಂತಂದರೆ, ನಿಮ್ಮ ನೋಡಿ ಇದರಲ್ಲಿ ಕೊಟ್ಟಿದ್ದಾನೆ, ಇದು ಬಂದು smart noise clearance, smart noise cancellation ಇದು ಹೊಂದಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಇಂಟೆಲಿಜೆಂಟ್ ನಾಯ್ಸ್ ರಿಡಕ್ಷನ್ ಹೊಂದಿದೆ. ಇದು ನಿಮ್ಮದು ಹೊರಗಿನ ಶಬ್ದ ಏನಾದರೂ ಇದ್ದರೆ ಅದನ್ನು ಕ್ಲಿಯರ್ ಮಾಡಿಕೊಂಡು ನಿಮಗೆ ನಿಮ್ಮ ಸೌಂಡ್ ಏನಿದೆಯಲ್ಲ ಅದನ್ನು ಕ್ಲಾರಿಟಿಯಾಗಿ ಎಚ್ ಡಿ ಸೌಂಡ್ ಕ್ವಾಲಿಟಿಯಲ್ಲಿ ನಿಮಗೆ ರಿಸೀವ್ ಮಾಡಿಕೊಂಡು ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ಇದು ಬಂದು ಮೂವತ್ತು ಮೀಟರ್ ನೀವು ದೂರದಲ್ಲಿದ್ದರೂ ನಿಮಗೆ ಇದು ರೆಕಾರ್ಡ್ ಆಗುತ್ತೆ, ಆರಾಮಾಗಿ ರೆಕಾರ್ಡ್ ಆಗುತ್ತೆ. ಕ್ಲಾರಿಟಿ ಮಾತ್ರ ಸೂಪರ್ ಆಗಿರುತ್ತೆ. ನಾನು ಮಾಡಿದ್ದೀನಿ, ನೀವು ನನ್ನ ವಿಡಿಯೋ ನೋಡಬಹುದು, ನೋಡಿರ್ಬೋದು. ಹಿಂದಿಂದು ವಿಡಿಯೋ ನೋಡಿ, ನಮ್ಮ ಯಾವಾದರೂ ನಮ್ಮದು ಹಿಂದಿನ ಪ್ರೀವಿಯಸ್ ವಿಡಿಯೋ ಇರುತ್ತವಲ್ಲ, ಅದನ್ನ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ಹೇಗೆ ಬಳಕೆ ಮಾಡೋದು ಬನ್ನಿ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಇದು ನಾನು ಅದನ್ನ ಯೂಸ್ ಮಾಡ್ತಾಯಿದ್ದೀನಿ ಈಗ. ನೋಡಿರಿ, ಇದನ್ನ ನಾನು ಇದನ್ನ ಯೂಸ್ ಮಾಡ್ತಿದ್ದೀನಿ ನೋಡಿರಿ. ಇದು ಬಂದು ಇದ್ರದ್ದು ಮೈಕು. ಸೊ ಇದ್ರದ್ದು ಸಿ ಟೈಪ್ ಪ್ಲಗ್ ಇದೆಯಲ್ಲ, ನನ್ನ ಮೊಬೈಲ್ಗೆ ನಾನು ಕನೆಕ್ಟ್ ಮಾಡಿದ್ದೇನೆ, ಯಾಕೆಂದರೆ ರೆಕಾರ್ಡ್ ಮಾಡ್ತಿದ್ದೀನಿ. ಸೊ ನನ್ನ ವಾಯ್ಸ್ ಕ್ಲಿಯರಾಗಿ ಬರಲಿ ಅಂತ ನಾನು ಅದಕ್ಕೆ ಪ್ಲಗ್ ಇನ್ ಮಾಡಿದ್ದೀನಿ. ಸೊ ಅದಕ್ಕೆ ಬೇಜಾರಾಗಬೇಡ್ರಿ. ಸೊ ಇದೈತಲ್ಲ, ಸೇಮ್ ಇದೇ ಟೈಪೇ ಇದೆ ಅದು. ಅದಕ್ಕೆ ಒಂದು ಗ್ರೀನ್ ಲೈಟ್ ಬರುತ್ತೆ. ಸೊ ಇಲ್ಲಿ ಒಂದು ಗ್ರೀನ್ ಲೈಟ್ ಇದೆ. ಇದು ಬ್ಲಿಂಕ್ ಆಗ್ತಾ ಇದ್ದರೆ ಇದು ಕನೆಕ್ಟ್ ಆಗಿಲ್ಲ ಅಂತ ಅರ್ಥ. ಇದು ಬ್ಲಿಂಕ್ ಆಗ್ತಾ ಇಲ್ಲ ಅಂದರೆ ಕನೆಕ್ಟ್ ಆಗಿದೆ ಅಂತ ಅರ್ಥ. ಅದು ನಮ್ಮದು ಪ್ಲಗ್ ಇದೆಯಲ್ಲ, ಸೇಮ್ ಅದು ಬ್ಲಿಂಕ್ ಆಗಬಾರ್ದು. ಬ್ಲಿಂಕ್ ಆಗ್ತಿದೆ ಅಂದರೆ ಅದು ಕನೆಕ್ಟ್ ಆಗಿಲ್ಲ ಅಂತ ಅರ್ಥ. ಬ್ಲಿಂಕ್ ಆಗಲಿಲ್ಲ ಅಂದರೆ ಸ್ಟ್ರೇಟಾಗಿ ಹಂಗೆ ಇದೆ ಅಂದರೆ, ಕಾನ್ಸ್ಟೆಂಟಾಗಿ ಲೈಟ್ ಹಂಗೆ ಏನು ಬ್ಲಿಂಕ್ ಆಗ್ತಾ ಇಲ್ಲ ಅಂತಂದರೆ ಕನೆಕ್ಟ್ ಆಗಿದೆ ಅಂತ ಅರ್ಥ. ಓಕೆ ಫ್ರೆಂಡ್ಸ್, ಇದು ಇಷ್ಟು ಇದರದ್ದು ಫೀಚರ್ಸ್ ಇದೆ. ಸೊ ನೆಕ್ಸ್ಟ್ ಬಂದು ಇದನ್ನು ಎದಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ನಾವು ಲಾಗಿಂಗ್ಗೆ, ಯಾವುದಾದ್ರೂ ಇಂಟರ್ವ್ಯೂಗೆ, ಯೂಟ್ಯೂಬರ್ ಲಾಗಿಂಗ್ಗೆ, ಯಾವುದಾದ್ರೂ ಕಾಮಿಡಿ ಮಾಡಲಿಕ್ಕೆ, ಸೊ ಎಲ್ಲ ಕಡೆಗೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇದು ನೋಡಿ, ಲೈಟ್ ವೇಟ್ ಆಗಿದೆ. ಎಷ್ಟು ಲೈಟ್ ವೇಟ್ ಆಗಿದೆ ನೋಡಿ, ನಿಮಗೆ ಗೊತ್ತಾಗ್ಬೋದು. ಇದು ಇದನ್ನು ಇದರೊಳಗೆ ನೀವು ಎಲ್ಲಿ ಬೇಕಾದ್ರಲ್ಲಿ ತೊಗೊಂಡು ಹೋಗ್ಬೋದು. ಒಂದು ಅರ್ಧ ಗಂಟೆ ಇಟ್ಟರು ಸಾಕು ನಿಮಗೆ, ಇದು ಆರಾಮಾಗಿ ಫುಲ್ ಚಾರ್ಜ್ ಆಗುತ್ತೆ. ನೀವು ಟ್ವೆಂಟಿ ಫೋರ್ ಅವರ್ಸ್ ಯೂಸ್ ಮಾಡಿದರೂ ಯಾವುದೇ ಥರದ ಚಾರ್ಜ್ ಹೋಗಲ್ಲ, ಎರಡು ದಿವಸ ಆರಾಮಾಗಿ ಬರುತ್ತೆ. ಇದನ್ನು ಯೂಸ್ ಮಾಡ್ಕೊಂಡು ನೀವು ವ್ಲಾಗ್ ಮಾಡ್ಬೋದು, ಯೂಟ್ಯೂಬ್ ವ್ಲಾಗ್ ಮಾಡ್ಬೋದು, ಹಾಗೆ ಯಾವುದೇ ಥರದ ಇಂಟರ್ವ್ಯೂ ಮಾಡ್ಬೋದು. ನಿಮಗಿದು extraordinary next level voice clear ಕೊಡುತ್ತೆ. ಸೊ ಕೊನೆಗೆ ನೀವು ವ್ಲಾಗಿಂಗ್ ಅಥವಾ ಲೈವ್ ಕ್ರಿಯೇಷನ್ ಮಾಡ್ತೀರಾ, ತಡ ಮಾಡದೆ ಇದನ್ನು ಬೈ ಮಾಡ್ಕೊಳ್ಳಿ. ಟ್ರಸ್ಟ್ ಮೀ, ಇದು ನಿಮಗೆ ವರ್ತ್ ಇದೆ. ಇದು ಕೇವಲ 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 seven thirty nine only for single. ಇದು ಒಂದು ಬೇಕಂದರೆ seven thirty nine with plug charger, ನಾ ಏನು ತೋರಿಸಿದ್ನಲ್ಲ ಫಿಲ್ಟ್ರು ಕೊಡ್ತಾರೆ. ನೀವು ಎರಡು ಬೇಕಿದ್ದರೆ ನೈನ್ ಫಿಫ್ಟಿ ನೈನ್ ಆಗುತ್ತೆ, ಫೇರ್ ಬರುತ್ತೆ. ನೀವು ಇಬ್ಬರು ಯೂಸ್ ಮಾಡ್ಬೋದು ಅದಕ್ಕೆ. ವ್ಲಾಗಿಂಗ್ ಅಥವಾ ಲೈವ್ ಸ್ಟ್ರೀಮಿಂಗ್ ಮಾಡ್ತೀರಾ, ತಡ ಮಾಡದೆ ಈ CEROAN wireless ಮೈಕ್ನ ತೆಗೆದುಕೊಳ್ಳಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ನೀವು ನಿಮ್ಮ ಧ್ವನಿಗೆ ಡಿಸರ್ವ್ ಆಗುವ ಕ್ಲಾರಿಟಿ ಕೊಡಿ. ಓಕೆ, ಬಾಯ್. ಮತ್ತೆ ಸಿಗೋಣ ಒಳ್ಳೆ ವ್ಲಾಗ್ ಜೊತೆ. See you, bye.